ಹಲೋ, ಯಾರೆಲ್ಲ ನನ್ನ ಚಾನೆಲ್ನ ಓಪನ್ ಮಾಡಿಬಿಟ್ಟು ಈ ವಿಡಿಯೋನ ನೋಡ್ತಾ ಇದ್ದೀರೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಉದ್ದು ಕಡಲೆಬೇಳೆ ದೋಸೆನ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ವಿಡಿಯೋನ ಶೇರ್ ಮಾಡೋಣ ಅಲ್ವಾ. ವಿಡಿಯೋ ಶುರು ಮಾಡೋಕ್ಕೂ ಮುಂಚೆ ನನ್ನ ಚಾನಲ್ಗೆ ಹೊಸಬರಾದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿಕೊಂಡ್ರೆ ನಾನು ಹಾಕೋ ವೀಡಿಯೋಸ್ದು ನೋಟಿಫಿಕೇಷನ್ ನಿಮಗೆ ಮೊದಲೇ ಬರ್ತದೆ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಆಗ್ತಾಡ ಬನ್ನಿ ವಿಡಿಯೋ ಶೇರ್ ಮಾಡ್ಕೊಳ್ಳೋಣ. ಮೊದಲಿಗೆ ಒಂದು ಪಾತ್ರೆನ ತೊಗೊಂಬಿಟ್ಟು ಮೆಜರ್ಮೆಂಟ್ಗೆ ಒಂದು ಕಪ್ನ ಇಟ್ಕೊಂಬಿಡಿ. ಒಂದು ಕಪ್ನಲ್ಲಿ ಅರ್ಧ ಕಪ್ ಆಗೋಷ್ಟು ಉದ್ದಿನಬೇಳೆ, ಅರ್ಧ ಕಪ್ ಆಗೋಷ್ಟು ಕಡಲೆಬೇಳೆ, ಒಂದು ಟೀ ಸ್ಪೂನ್ ಆಗೋಷ್ಟು ಮೆಂತ್ಯ ಕಾಳುಗಳು, ಹಾಗೆಯೇ ಎರಡು ಕಪ್ ಆಗುವಷ್ಟು ರೇಷನ್ ಅಕ್ಕಿನ ತೊಗೊಂಡಿದ್ದೀನಿ ಇಲ್ಲಿ. ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಐದಾರು ಗಂಟೆ ಇದನ್ನು ಚೆನ್ನಾಗಿ ನೆನೆಸಿಡಬೇಕಾಗ್ತದೆ. ಇವಾಗ ನೋಡಿ ಒಂದು ಐದಾರು ಗಂಟೆ ಆಗಿದೆ. ಇವಾಗ ಈ ಅಕ್ಕಿ, ಉದ್ದು, ಕಡಲೆಬೇಳೆ ಎಲ್ಲ ಚೆನ್ನಾಗಿ ನೆಂದಿದೆ. ಇವಾಗ ಇದನ್ನು ತೊಳೆದ್ಬಿಟ್ಟು ನೀರನ್ನು ಸೋಸ್ಕೊಬೇಕಾಗತ್ತೆ. ಇವಾಗ ಒಂದು ಕಾಲು ಕಪ್ ಆಗುವಷ್ಟು ತೆಳು ಅವಲಕ್ಕಿ ಬರ್ತದಲ್ವ, ಅದನ್ನು ಒಂದು ನೀರಿಗೆ ಹಾಕೊಂಬಿಟ್ಟು ಇದನ್ನು ಚೆನ್ನಾಗಿ ತೊಳ್ಕೊಂಬಿಟ್ಟು ಇದನ್ನು ಕೂಡ ಗಟ್ಟಿ ಮಾಡಿ ಹಿಂಡ್ಕೊಂಡ್ಬಿಟ್ಟು ತೆಗೆದಿಟ್ಕೊಬೇಕು. ನೀವು ತೆಳು ಅವಲಕ್ಕಿ ಇಲ್ಲ ಅಂತಾದರೆ ದಪ್ಪ ಅವಲಕ್ಕಿನ ಕೂಡ ಬಳಸ್ಕೊಬೋದು. ದಪ್ಪ ಅವಲಕ್ಕಿ ಇದ್ದರೆ ಸ್ವಲ್ಪ ಹೊತ್ತು ನೆನೆಸಿಡ್ಬೇಕಾಗ್ತದೆ. ತೆಳು ಅವಲಕ್ಕಿ ಆದರೆ ಪಟ್ಟಂತ ಇದು ನೆಂದು ಹೋಗ್ಬಿಡುತ್ತೆ. ದಪ್ಪ ಅವಲಕ್ಕಿ ಆಗಿಬಿಟ್ರೆ ನೀವು ಒಂದು ಐದು ನಿಮಿಷನಾದರೂ ಇದನ್ನು ಚೆನ್ನಾಗಿ ನೆನೆಸಿಟ್ಕೊಬೇಕಾಗತ್ತೆ. ಈಗ ಒಂದು ಮಿಕ್ಸರ್ ಜಾರ್ನ ತೊಗೊಂಡ್ಬಿಟ್ಟು ನಾವು ಆವಾಗಲೇ ನೆನೆಸಿರುವಂಥ ಅಕ್ಕಿ, ಉದ್ದು, ಕಡಲೆಬೇಳೆನ ಎಲ್ಲ ಹಾಕ್ಕೊಂಡ್ಬಿಟ್ಟು ಇದ್ರ ಜೊತೆಗೆ ನಾವು ನೆನೆಸಿರುವಂಥ ಅವಲಕ್ಕಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ರುಬ್ಬೋದಕ್ಕೆ ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಬೇಕಾಗತ್ತೆ. ನಾನಿಲ್ಲಿ ಈ ರುಬ್ಬೋದನ್ನು ನಾನು ಎರಡು ಬ್ಯಾಚಾಗಿ ರುಬ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಮೊದಲನೇ ಬ್ಯಾಚನ್ನು ನುಣ್ಣಗೆ ಫುಲ್ ಫೈನ್ ಪೇಸ್ಟಾಗಿ ರುಬ್ಕೊಂಡಿದ್ದೀನಿ. ಇವಾಗ ಎರಡನೇ ಬ್ಯಾಚನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಎರಡನೇ ಬ್ಯಾಚ್ನಲ್ಲಿ ಚೂರೇ ಚೂರು ತರ್ತರಿಯಾಗಿ ಇಟ್ಕೊಬೇಕಾಗತ್ತೆ. ಆವಾಗ ದೋಸೆ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಜೊತೆಗೆ ನಾನು ಈ ವಿಡಿಯೋನ ಮಾಡಿರೋದು ಚಳಿಗಾಲದಲ್ಲಿ ಆಗಿರ್ತದೆ, ಆದರೆ ಶೇರ್ ಮಾಡ್ತಾ ಇರೋದು ಮಾತ್ರ ಇವಾಗಾಗಿದೆ. ಯಾಕೆಂದರೆ ಚಳಿಗಾಲದಲ್ಲಿ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಇದು ಜಾಸ್ತಿ ಹುಳಿ ಬರೋದಿಲ್ಲ ಚಳಿಗಾಲ ಆಗಿರೋದ್ರಿಂದ. ಅದಕ್ಕೋಸ್ಕರ ನಾವು ರಾತ್ರಿಯೇ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಇಡಬೇಕಾಗತ್ತೆ. ಅಂದರೆ ಎಲ್ಲರೂ ದೋಸೆ ಹಿಟ್ಟನ್ನು ಮಿಕ್ಸ್ ಮಾಡಿ ಇಡ್ತಾರೆ, ಆದರೆ ಇದನ್ನು ನಾವು ಎಷ್ಟಾಗುತ್ತಷ್ಟು ತುಂಬಾ ಇದನ್ನು ಮಿಕ್ಸ್ ಮಾಡಿದ್ರೆ ಹುಳಿ ಸ್ವಲ್ಪನಾದರೂ ಬರ್ತದೆ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಮಿಕ್ಸರ್ ಜಾರನ್ನ ತೊಳೆದಿರುವಂಥ ನೀರನ್ನ ಹಾಕ್ಕೊಂಡು ಹುಳಿ ಬರ್ಸೋದಕ್ಕೆ ಮಿಕ್ಸ್ ಮಾಡಿ ಇಡ್ತಾ ಇದ್ದೀನಿ ರಾತ್ರಿಯೇ. ಇವಾಗ ನೋಡಿ, ಇವಾಗ ಬೆಳಗಾಗಿದೆ, ಸ್ವಲ್ಪ ಸ್ವಲ್ಪ ಹುಳಿ ಬಂದಿದೆ, ಜಾಸ್ತಿ ಏನು ಹುಳಿ ಬಂದಿಲ್ಲ. ಈಗ ರುಚಿಗೆ ಬೇಕಾದಷ್ಟು ಉಪ್ಪು, ಹಾಗೆ ನಿನ್ನೆ ರಾತ್ರಿ ಮಿಕ್ಸರ್ ಜಾರನ್ನ ತೊಳೆದ್ಬಿಟ್ಟು ಹಾಗೆ ಎತ್ತಿಟ್ಟಿರುವಂಥ ಸ್ವಲ್ಪ ನೀರಿತ್ತು, ಆ ನೀರನ್ನು ಕೂಡ ಹಾಕ್ಕೊಂಡು ಇವಾಗ ಮತ್ತೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ದೋಸೆ ಹಿಟ್ಟು ಈ ಹದದಲ್ಲಿ ಇರಬೇಕಾಗತ್ತೆ. ಈಗ ದೋಸೆ ತೆಗೆಯೋದಕ್ಕೋಸ್ಕರ ಕಬ್ಬಣದ ಕಾವಲಿನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಚ್ಕೊಳ್ತಾ ಇದ್ದೀನಿ. ನಾವು ಯಾವಾಗಲೂ ದೋಸೆನ ಕಬ್ಬಣದ ಕಾವಲಿನಲ್ಲಿ ಮಾಡಿದ್ರೇ ರುಚಿ ಮತ್ತಷ್ಟು ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ದೋಸೆ ಹಿಟ್ಟನ್ನು ಹಾಕ್ಕೊಂಬಿಟ್ಟು ದೋಸೆ ಹಾಕ್ಕೊಂಡು ಅದ್ರ ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬೋಡೆನ ಮುಚ್ಚಿಬಿಟ್ಟು ಎರಡೂ ಸೈಡ್ನಲ್ಲೂ ಕೆಂಪಗಾಗೋವರೆಗೂ ಇದನ್ನು ಚೆನ್ನಾಗಿ ಬಿಸಿ ಮಾಡಿಕೊಂಡ್ರೆ ನಮ್ಮ ಉದ್ದು ಹಾಗೆ ಕಡಲೆ ಹಾಕಿರುವಂಥ ದೋಸೆ ಅನ್ನೋದು ರೆಡಿ ಆಗ್ತದೆ. ಇದು ಯಾವುದೇ ಮಸಾಲೆ ದೋಸೆಗಿಂತ ಕಮ್ಮಿ ಏನಿಲ್ಲ, ತುಂಬಾ ರುಚಿಯಾಗಿರುತ್ತೆ ಅಂತಲೇ ಹೇಳ್ಬೋದು.
ಇದೇ ರೀತಿ ಮತ್ತೊಂದು ದೋಸೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೀವು ಒಂದ್ಸಲ ಮಿಸ್ ಮಾಡದೆ ಇದನ್ನು ಖಂಡಿತವಾಗ್ಲೂ ಟ್ರೈ ಮಾಡಿರಿ, ತುಂಬ ರುಚಿಯಾಗಿ ಬರ್ತದೆ ಅಂತಲೇ ಹೇಳ್ಬೋದು. ಹೇಗನ್ನಿಸ್ತು ಇವತ್ತಿನ ವಿಡಿಯೋ ಅನ್ನೋದನ್ನು ನನಗೆ ಮಿಸ್ ಮಾಡದೆ ಕಮೆಂಟ್ ಮಾಡಿ ಹೇಳ್ರಿ. ವಿಡಿಯೋ ಇಷ್ಟ ಆದರೆ ಹೆಚ್ಚಿನದಾಗಿ ಲೈಕ್ ಮಾಡಿರಿ. ನೀವು ಒಂದ್ಸಲ ಟ್ರೈ ಮಾಡಿರಿ, ನಿಮಗೆ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಕೂಡ ಇದನ್ನು ಶೇರ್ ಮಾಡಿರಿ.